Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕಾಲಿಡುವ ಜಾಗವೆಲ್ಲ ನನ್ನ ಕರ್ತನಿಗೆ ಸ್ವಂತವಾಗಲಿ, ನಾ ನೋಡುವ ಭೂಮಿಯೆಲ್ಲ ಕಲ್ವಾರಿ ಧ್ವಜ ಹಾರಲಿ. ಕಾಲಿಡುವ ಜಾಗವೆಲ್ಲ ನನ್ನ ಕರ್ತನಿಗೆ ಸ್ವಂತವಾಗಲಿ, ಕಣ್ಣೋಡುವ ಭೂಮಿಯೆಲ್ಲ ಕಲ್ವಾರಿ ಧ್ವಜ ಹಾರಲಿ, ಕಲ್ವಾರಿ ಧ್ವಜ ಹಾರಲಿ. ಇವತ್ತು ಈ ಆಸೆ ಪಡ್ರಿ. ಕರ್ತನ ಪ್ರಸನ್ನತೆಯಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳುವುದನ್ನ ಗಮನಿಸ್ತೇವೆ. ಆ ವಾಕ್ಯವನ್ನ ನಿಮ್ಮ ನೆನಪಿಗೆ ತರಲಿಕ್ಕಾಗಿ ನಾನು ಬಯಸ್ತೇನೆ. ಯೆರೆಮೀಯ ಪುಸ್ತಕದಲ್ಲಿ ಈ ರೀತಿಯಾಗಿ ಹೇಳಲ್ಪಡುತ್ತದೆ, ನಿಮ್ಮನ್ನು ಯಾವ ಪಟ್ಟಣಕ್ಕೋಸ್ಕರವಾಗಿ ದೇವರು ಸಾಗ ಕಳಿಸಿದನೋ ಅದರ ಕ್ಷೇಮವೇ ನಿಮ್ಮ ಕ್ಷೇಮ ಎಂಬುದಾಗಿ. ಆ ಕ್ಷೇಮವನ್ನ ಹಾರೈಸಿ ಪ್ರಾರ್ಥನೆ ಮಾಡಿ ಎಂಬುದಾಗಿ. ಇವತ್ತು ಯಾವ ಪಟ್ಟಣದಲ್ಲಿದ್ದೀರಿ, ಯಾವ ಜಿಲ್ಲೆಯಲ್ಲಿದ್ದೀರಿ, ಯಾವ ರಾಜ್ಯದಲ್ಲಿದ್ದೀರಿ, ಯಾವ ದೇಶದಲ್ಲಿದ್ದೀರಿ, ಯಾವ ಗ್ರಾಮದಲ್ಲಿದ್ದೀರಿ, ಯಾವ ಬೀದಿಯಲ್ಲಿದ್ದೀರಿ, ಯಾವ ಬೀದಿಲಿ, ಯಾವ ಪಟ್ಟಣದಲ್ಲಿ, ಯಾವ ಜಿಲ್ಲೆಯಲ್ಲಿ, ಯಾವ ಗ್ರಾಮದಲ್ಲಿ, ಯಾವುದೇ ರಾಜ್ಯದಲ್ಲಿ, ಯಾವುದೇ ದೇಶದಲ್ಲಿ ಕರ್ತ ನಿಮ್ಮನ್ನ ಸಾಗ ಕಳಿಸಿದ್ರೂ ಕೂಡ, ನಿಮ್ಮನ್ನ ವಾಸ ಮಾಡುವ ಹಾಗೆ ಇಟ್ಟಿದ್ರು ಕೂಡ, ನಿಮ್ಮನ್ನ ವ್ಯಾಪಾರ ಮಾಡುವುದಕ್ಕೋಸ್ಕರವಾಗಿ, ಕೆಲಸ ಮಾಡೋದಕ್ಕೋಸ್ಕರವಾಗಿ ತಂದು ನಿಲ್ಲಿಸಿದ್ರು ಕೂಡ, ಆ ಪಟ್ಟಣದಲ್ಲಿ ನಿಮ್ಮದೊಂದೇ ಒಂದು ಆಸೆ ಇರಬೇಕು. ದೇವರೇ, ನಾನು ದುಡಿಯುವಂತ ಈ ಸ್ಥಳ, ದೇವರೇ, ನಾನು ವಾಸ ಮಾಡ್ತಾ ಇರುವಂತ ಈ ಸ್ಥಳ, ದೇವರೇ, ನಾನು ಮನೆಯನ್ನ ತೆಗೆದುಕೊಂಡು ಜೀವಿಸ್ತಾ ಇರುವಂತಹ ಈ ಒಂದು ಪಟ್ಟಣ, ಈ ಒಂದು ಗ್ರಾಮ, ಈ ಬೀದಿ, ಈ ಬೀದಿಯೆಲ್ಲ ನಿನ್ನ ಕಲ್ವಾರಿ ಧ್ವಜ ಹಾರಲಿ, ನಿನ್ನ ಪ್ರೀತಿಯನ್ನ ಕಾಣಲಿ, ನಿನ್ನ ಕಲ್ವಾರಿ ಪ್ರೀತಿಯ ಕಡೆಗೆ ಎಲ್ಲರೂ ಬರಲಿ. ಈ ಒಂದು ಹೃದಯ, ಈ ಒಂದು ಭಾವನೆ, ಈ ಒಂದು ಬಯಕೆ, ಈ ಒಂದು ಆಸೆ ನಿಮಗೆ ಇರುವುದಾದರೆ ನೀವಿರುವಂತಹ ಪಟ್ಟಣದಲ್ಲಿ ನೀವು ಆಶೀರ್ವದಿಸಲ್ಪಡ್ತೀರಿ. ನೀವಿರುವಂತಹ ಗ್ರಾಮದಲ್ಲಿ ನೀವು ತಲೆ ಎತ್ತಿ ನಿಲ್ತೀರಿ. ನೀವಿರುವಂತಹ ಪಟ್ಟಣದಲ್ಲಿ ಎಲ್ಲರಿಗಿಂತಲೂ ಉನ್ನತ ಸ್ಥಾನಕ್ಕೆ ಬರ್ತೀರಿ. ಕರ್ತನ ಸಮ್ಮುಖದಲ್ಲಿ ಹೇಳ್ತೀರಾ, ದೇವರೇ, ನನ್ನ ಪಟ್ಟಣ, ನನ್ನ ಗ್ರಾಮ, ನನ್ನ ಜಿಲ್ಲೆ, ನನ್ನ ದೇಶ, ನಾನು ಎಲ್ಲೆಲ್ಲ ಹೋಗಿದ್ದೇನೋ, ಎಲ್ಲೆಲ್ಲ ವಾಸ ಮಾಡಿದ್ದೇನೋ, ಯಾವ ಪಟ್ಟಣದಲ್ಲೆಲ್ಲ ನನ್ನನ್ನು ಇರಿಸಿದ್ದೀರೋ, ಯಾವ ಪಟ್ಟಣಕ್ಕೆಲ್ಲ ನನ್ನನ್ನು ಸಾಗ ಕಳಿಸಿದ್ದೀರೋ, ಅಲ್ಲೆಲ್ಲ ನಿನ್ನ ಕಲ್ವಾರಿ ಧ್ವಜ ಶಿಲುಬೆ, ಆ ಶಿಲುಬೆಯ ಧ್ವಜ ಆರಲಿ ದೇವರೇ, ನೀನೇ ದೇವರೆಂಬುದಾಗಿ ಜನಗಳು ಅರಿಕೆ ಮಾಡುವ ಹಾಗೆ ನಡೆಸಿರಿ ಎಂಬುದಾಗಿ ಹೇಳಿ ನೋಡ್ರಿ. ದೇವರ ವಾಕ್ಯಕ್ಕೆ ಅನುಸಾರವಾಗಿ ಯೆರೆಮೀಯನ ಪುಸ್ತಕ ಹೇಳಿದ ಹಾಗೆಯೇ, ಕರ್ತನೆ, ಯಾವ ಪಟ್ಟಣಕ್ಕೋಸ್ಕರವಾಗಿ ನನ್ನ ಸಾಗ ಕಳಿಸಿದೆಯೋ ಅದೇ ಪಟ್ಟಣದಲ್ಲಿ ಅದರ ಕ್ಷೇಮಕ್ಕಾಗಿ ನಾನು ಪ್ರಾರ್ಥಿಸ್ತೇನೆ. ದೇವರ ಪ್ರಸನ್ನತೆಯಲ್ಲಿ ಹೇಳಿ ನೋಡ್ರಿ. ಕರ್ತ ನಿಮ್ಮನ್ನ ಆಶೀರ್ವದಿಸಿರಿ. ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ವಾಕ್ಯಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕವಾಗಿ ನಮ್ಮನ್ನು ನಡೆಸುವ ದೇವರಾಗಿದ್ರಿ, ಅದಕ್ಕಾಗಿ ಸ್ತೋತ್ರ ಮಾಡ್ತೇವೆ. ನಿನ್ನ ವಾಕ್ಯ ಹೇಳ್ತದಲ್ವಾ ಕರ್ತನೆ, ನಾವು ವಾಕ್ಯವನ್ನು ಧ್ಯಾನಿಸಿದ್ದೇವಲ್ವಾ, ನಿನ್ನ ವಾಕ್ಯದಲ್ಲಿ ನಾವು ಈ ರೀತಿಯಾಗಿ ಓದಿದ್ದೇವೆ, ಯಾವ ಪಟ್ಟಣದಲ್ಲಿ ನಿಮ್ಮನ್ನ ಸಾಗ ಕಳಿಸಿದ್ದೇನೋ ಅಥವಾ ಯಾವ ಪಟ್ಟಣದಲ್ಲಿ ನಿಮ್ಮನ್ನ ಇರಿಸಿದ್ದೇನೋ ಆ ಪಟ್ಟಣದ ಕ್ಷೇಮವನ್ನು ಆರೈಸಿ ಪ್ರಾರ್ಥನೆ ಮಾಡ್ರಿ, ಆ ಪಟ್ಟಣದ ಕ್ಷೇಮವೇ ನಿಮ್ಮ ಕ್ಷೇಮ ಎಂಬುದಾಗಿ ಹೇಳಿದ ಹಾಗೆ ಇವತ್ತು ನಾವಿರುವಂತ ಪಟ್ಟಣ, ನಾವಿರುವಂತ ಗ್ರಾಮ, ನಾವಿರುವಂತ ಬೀದಿ, ನಾವಿರುವಂತ ರಾಜ್ಯ, ನಾವಿರುವಂತ ದೇಶ ಯೇಸು ಕ್ರಿಸ್ತನ ನಾಮದಲ್ಲಿ ಕಲ್ವಾರಿ ಶಿಲುಬೆಯ ಧ್ವಜ ಹಾರುವ ಹಾಗೆ, ಎಲ್ಲರೂ ನಿನ್ನ ಕಡೆಗೆ ಸೆಳೆಯಲ್ಪಡುವ ಹಾಗೆ, ಎಲ್ಲರೂ ಕಲ್ವಾರಿ ಪ್ರೀತಿಯನ್ನು ಕಂಡುಕೊಳ್ಳುವ ಹಾಗೆ ನಾವು ಪ್ರಾರ್ಥನೆ ಮಾಡ್ತೀವಪ್ಪ. ಯಾರೊಬ್ಬರು ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆದುಕೊಳ್ಳುವ ಹಾಗೆ ನೀವು ಕೃಪೆಯನ್ನ ಮಾಡ್ರಿ. ನಾವು ನಮ್ಮ ದೇಶಕ್ಕಾಗಿ ನಿಲ್ತೇವೆ, ನಮ್ಮ ಪಟ್ಟಣಕ್ಕಾಗಿ ನಿಲ್ತೇವೆ, ನಮ್ಮ ಗ್ರಾಮಕ್ಕಾಗಿ ನಿಲ್ತೇವೆ, ನಮ್ಮ ಜಿಲ್ಲೆಗಾಗಿ ನಿಲ್ತೇವೆ, ನಮ್ಮ ಬೀದಿಗಾಗಿ ನಾವು ಜವಾಬ್ದಾರಿ ವಹಿಸಿಕೊಳ್ತೇವೆ. ನಮ್ಮನ್ನು ನಡೆಸಿರಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. God bless you.